ಯಾವ ರೀತಿ ಹೋಗ್ತಾ ಇದೆ ನೋಡಿ, ಕೆರೆ ಒಳಗೆ ಹೋಗ್ತಾ ಇದೆ. ಚರಂಡಿ ನೀರಿದು, ಹೋಟ್ಲುದು, ಆ ಬಾತ್ರೂಮ್ದು, ಮನೆಗಳದು ಎಲ್ಲ ನೀರು ನೋಡಿ ಹೆಂಗ್ ಬರ್ತಾ ಇದೆ. ಇದು ಕೆರೆನ ಒತ್ತುವರಿ ಮಾಡಿ ನೋಡಿ, ಅಲ್ಲಿಂದ ಬರುತ್ತೆ ಮೋರಿ ನೀರು. ಈ ಮೋರಿ ನೀರನ್ನ ಏನ್ ಅದ್ಭುತವಾಗಿ ಕೆರೆಗೆ ತಗೊಂಡೋಗಿ ಬಿಟ್ಟಿದ್ದಾರೆ. ನಾಚಿಗೆ ಮಾನ ಮರ್ಯಾದೆ ಇಲ್ಲದೆ ಇರೋರು ನೋಡಿ ಕೆರೆ ಇದು. ಈ ಕೆರೆನ ಇದು ಯಾವ್ದೋ ಒಂದು ಕ್ರೇನ್ ಕಂಪ್ನಿಯವರು ಈ ಕಡೆ ಗೋಡೆನ ಹಂಡ್ರೆಡ್ ಪರ್ಸೆಂಟ್ ಒತ್ತುವರಿ ಮಾಡಿದ್ದಾರೆ. ಯಾಕಂದ್ರೆ ಈ ಸರ್ಕಾರಿ ಗೋಮಾಳದಲ್ಲಿ ಇವ್ರು ಹೆಂಗ್ರಿ ಬಂದ್ ಕಟ್ತಾರೆ? ಇವತ್ತು ದುಡ್ಡಿದ್ರೆ ಯಾವ ಜಾಗ ಬೇಕಾದ್ರೂ ಒತ್ತುವರಿ ಮಾಡ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ಕೋಬಹುದು. ಆ ಮಟ್ಟಕ್ಕೆ ಇವತ್ತು ಪರಿಸರ ಹಾಳು ಮಾಡಿ, ಇವತ್ತು ಮಳೆ ಯಾಕೆ ಕಮ್ಮಿ ಆಗಿದೆ? ಪರಿಸರ ಹಾಳು ಮಾಡಿರೋದಕ್ಕೆ, ಗಿಡ ಮರಗಳನ್ನ ಕಡಿಯೋದಕ್ಕೆ, ಅದಕ್ಕೋಸ್ಕರನೇ ಮಳೆ ಇವತ್ತು ಬಹಳ ಕಡಿಮೆ, ಮಳೆ ಬರುವ ಚಾನ್ಸಸ್ ಇಲ್ಲ. ಯಾಕಂದ್ರೆ ಇರೋ ಬರೋ ಗಿಡ ಮರಗಳನ್ನ ಕಡ್ದಾಕ್ತಾ ಇದೀವಿ, ಅದರಿಂದ ಮಳೆ ಬರುವುದಿಲ್ಲ. ನೋಡಿ ಪಾಪ ಅಲ್ಲಿ ಹಸುಗಳು ಮೇಯ್ತಾ ಇದಾವೆ. ಇಂಥ ನೀರುಗಳನ್ನ ಕುಡಿದ್ರೆ, ಇಂಥ ನೀರುಗಳಲ್ಲಿ ದನಗಳು ಮೇಯ್ದ್ರೆ ಅವು ಕೂಡ ಹಾಲು ಕೂಡ ವಿಷಕಾರಿಯಾಗಿ ಬರುತ್ತದೆ. ನೋಡಿ ಇಲ್ಲಿ ಮೋರಿ ನೀರನ್ನ ಕೆರೆ, ಯಾವ ಮಳೆ ಇಲ್ಲ ಗಿಡ ಇಲ್ಲ, ಇವಾಗ ಈ ಮೋರಿ ನೀರು ಕೆರೆಗೆ ಹೋಗ್ತಾ ಇದೆ. ಈ ಕೆರೆಗಳಲ್ಲಿ ಯಾವ ರೀತಿ ಇವತ್ತು ಪಾಪ ಮೀನುಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅವೆಲ್ಲ ಹೆಂಗ್ ಬದುಕ್ತವೆ? ಮತ್ತೆ ಇದನ್ನು ಕುಡಿದು ಬದುಕ್ಬೇಕಾ? ನೀವು ಮನುಷ್ಯರು ಈ ನೀರು ಕುಡಿತೀರಾ? ಸರ್ಕಾರಿ ಅಧಿಕಾರಿಗಳು ಈ ನೀರು ಕುಡಿಯಕ್ಕಾಗುತ್ತಾ? ಈ ನೀರು ಮುಟ್ಟಕ್ಕಾಗುತ್ತಾ? ನೀವು ಯಾಕೆ ಈ ಕೆರೆನ ಅಭಿವೃದ್ಧಿ ಪಡಿಸಿ ಈ ನೀರನ್ನ ನೋಡಿ ಎಷ್ಟು ಎಕರೆ ಕೆರೆ ಒತ್ತುವರಿ ಮಾಡಿದ್ದಾರೆ, ತುಂಬಾ ಕೆರೆ ಒತ್ತುವರಿ ಮಾಡಿದ್ದಾರೆ. ಎಲ್ಲ ಕಡೆ ಏನಲ್ಲ ಎಲ್ಲ ಫುಲ್ ಒತ್ತುವರಿ ಮಾಡಿ ಅತಿ ಶೀಘ್ರದಲ್ಲೇ ಈ ಕೆರೆ ಮುಚ್ಚುತ್ತಾರೆ. ಕೆರೆ ಮುಚ್ಚಿದ ಮೇಲೆ ಏನಾಗುತ್ತೆ? ಮರ ಗಿಡಗಳನ್ನ ಕಡಿದ ಮೇಲೆ ಏನಾಗುತ್ತೆ? ಮಳೆ ಕಮ್ಮಿ ಆಗುತ್ತೆ, ನೀರ್ ಕಮ್ಮಿ ಆಗುತ್ತೆ. ಅವಾಗ ನಮಗೆ ಮುಂದಿನ ದಿವಸದಲ್ಲಿ ಕುಡಿಯಕ್ ನೀರಿರಲ್ಲ, ಮಳೆ ಬರಲ್ಲ. ಅವಾಗ ನಾವು ಬರಬಾರ್ದು ರೋಗ ಬಂದು ಸತ್ತೋಯ್ತಾರೆ ಜನಗಳು. ಅಂತ ಪರಿಸ್ಥಿತಿಗೆ ತಗೊಂಡ್ಬರ್ತಾ ಇರೋದು ಇವತ್ತಿನ ಸರ್ಕಾರಿ ಅಧಿಕಾರಿಗಳು, ಇವತ್ತಿನ ಕಿತ್ತೋಗಿರೋ ರಾಜಕಾರಣಿಗಳು. ಈ ಮಟ್ಟಕ್ಕೆ ನಮ್ಮನ್ನು ಯಾವ ರೀತಿ ನಡ್ಸ್ಕೊಂತ ಇದಾರೆ. ಅವ್ರು ಮಾತ್ರ ಚೆನ್ನಾಗಿದ್ದಾರೆ. ಕೋಟಿ ಕೋಟಿ ಆಸ್ತಿ ಮಾಡಿ ಏನ್ರ ಸತ್ತಾಗ ಏನಾರು ಯಾವನಾರು ತಗೊಂಡು ಹೋಗ್ತಾನ? ಯಾರು ಕೂಡ ಒಂದೇ ಒಂದು ರೂಪಾಯಿ ತಗೊಂಡು ಹೋಗಲ್ಲ. ಆ ಮಟ್ಟಕ್ಕೆ ಇವತ್ತು ಈ ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ದುಡ್ಡನ್ನು, ನಾವು ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡನ್ನ ತಿಂದು ತೇಗ್ತಾ ಇದ್ದಾರೆ. ಯಾರು ಹೇಳೋರು ಕೇಳೋರಿಲ್ಲ. ಹೇಳಕ್ಕೆ ಕೇಳಕ್ ಹೋದ್ರೆ ಅವನ ಮೇಲೆ ಒಂದು ನಾಲ್ಕು ಎಫ್ ಐ ಆರ್ ಹಾಕ್ಬಿಟ್ಟು ಒಳಗೆ ಕಳಿಸ್ಬಿಡ್ತಾರೆ. ಆಮೇಲೆ ಅವ್ನು ಬರೋವರೆಗೂ ಆರಾಮಾಗಿರ್ತಾರೆ. ಬಂದ ಮೇಲೆ ತಿರ್ಗಾ ಅವನು ಅದೇ ಕೆಲಸ ಶುರು ಮಾಡ್ತಾನೆ. ಈಗ ಕೇಳೋರ್ನ, ಪ್ರಶ್ನೆ ಮಾಡೋರ್ನ ಒಳಗಾಕ್ತಾರೆ. ನೋಡಿ ಕಣ್ ಮುಂದೆ ಇದೆ. ಏನ್ ನಾನೇನ್ ತಗೊಂಬಂದ್ ನೀರು ಬಿಟ್ಟಿಲ್ಲ ಈ ಕೆರೆ ಒಳಕ್ಕೆ. ಏನ್ ಅದ್ಭುತವಾಗಿ ಬಿಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ ಒಂದೊಂದು ನೋಡಿ ಹೆಂಗ್ ಬರ್ತಾ ಇದೆ ನೀರು, ಯಾವ ರೀತಿ ಬಿಟ್ಟಿದ್ದಾರೆ ನೋಡಿ ಕೆರೆ ಒಳಕ್ಕೆ ನೀರು. ನೋಡಿ ದಯವಿಟ್ಟು ಇದು ಮೋರಿ ನೀರು ಈ ಕೆರೆ ಒಳಕ್ ಬಿಟ್ಟಿದ್ದಾರೆ ನೋಡಿ, ನಿಮ್ ಕಣ್ ಮುಂದೆ ತೋರಿಸ್ತಾ ಇದೀನಿ. ಈ ಕೆರೆ ಒಳಗೆ ಕೆಲವರು ಮತ್ತೆ ಈ ಗುಡಮರ್ನ ಅಂತ ತಿಪ್ಪಗೊಂಡಳ್ಳಿ ಕೆರೆ, ಮಂಚನಬೆಲೆ ಡ್ಯಾಮ್ ಅಲ್ಲಿ ಇರ್ತಕ್ಕಂಥ ಮೀನುಗಳು ಆ ತಗೊಂಬಂದ್ ಯಾರು ತಿಂದ್ರೆ ನಿಮಗೆ ಬರಬಾರ್ದು ಕಾಯಿಲೆಗಳು ಬರ್ತವೆ, ಬರಬಾರ್ದು ರೋಗಗಳು ಬರ್ತವೆ, ಸತ್ತೋಗ್ಬಿಡ್ತೀರಾ, ಆರೋಗ್ಯ ಚೆನ್ನಾಗಿರಲ್ಲ. ದಯವಿಟ್ಟು ಬೆಂಗಳೂರಿನ ಸುತ್ತಮುತ್ತಲು ಯಾವ್ದಾವ್ದು ಕೆರೆ ನೀ ಕೆರೆಯಲ್ಲಿ ಹಿಡ್ಕೊಂಬಂದಿರ್ತಕ್ಕಂಥ.
ಮೀನುಗಳನ್ನ ಯಾರು ತಿನ್ನಕ್ ಹೋಗ್ಬೇಡಿ, ನಿಮ್ಮ ಮಕ್ಕಳಿಗೂ ತಿನ್ನಿಸ್ಬೇಡಿ, ನೀವು ತಿನ್ನಿಸ್ಬೇಡಿ, ಆರೋಗ್ಯ ಹಾಳಾಗೋಗುತ್ತೆ, ಸತ್ತೋಗ್ಬಿಡ್ತೀರ ನೀವು. ಯಾಕಂದ್ರೆ ನೀರು, ಇಂಥ ನೀರನ್ನ, ಇಂಥ ನೀರಿನಲ್ಲಿ ಬದುಕಿರ್ತಕ್ಕಂಥ ಮೀನುಗಳನ್ನ ತಿಂದ್ರೆ ಯಾರು ಬದುಕಕ್ಕಾಗಲ್ಲ, ಉಳಿಯಕ್ಕಾಗಲ್ಲ, ಸತ್ತೋಗ್ಬಿಡ್ತೀವಿ ನಾವು. ದಯವಿಟ್ಟು ಯಾರು ಕೂಡ ಈ ಕೆರೆ ಒಳಗಿರ್ತಕ್ಕಂಥ ಮೀನುಗಳನ್ನ ಯಾರು ಮಾರ್ತಾರೋ ಅವನ್ನ ತಿನ್ನಕ್ ಹೋಗ್ಬೇಡಿ. ನಿಮ್ಮ ಕಣ್ಣು ಮುಂದೆ ತೋರಿಸ್ತಾ ಇದೀನಿ, ಈ ನೀರು ಈ ದಾಸನಪುರ ಕೆರೆ ಹೋಗ್ತಾ ಇದೆ. ದಾಸನಪುರ ಕೆರೆ ಕುಲ್ಗೆಟ್ಟು ಹೋಗಿದೆ. ಇಲ್ಲಿ ಎಷ್ಟೋ ಪಕ್ಷಿಗಳು ಸತ್ತೋಗ್ಬಿಟ್ಟವೆ ಈ ನೀರು ಕುಡಿದು ಕುಡಿದು. ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಬದಲಾವಣೆ ಆಗಿ. ಪ್ರಶ್ನೆ ಮಾಡೋದನ್ನ, ಒಂದು ಪ್ರಶ್ನೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ನೋಡಿ, ನನಗೇನ್ ಮಾಡಕ್ಕೇನು ಇಲ್ಲಿ ಗಂಟ ಬರ್ಬೇಕೆ, ನನಗೇನು ತಲೆ ಕಟ್ಟಿಲ್ಲ. ಒಂದು ಅದ್ಭುತವಾದ ಇದು ಒಳ್ಳೆ ಕೆಲಸ ಅನ್ಕೊಂಡು ಇಲ್ಲಿ ಗಂಟ ಬಂದು ತೋರಿಸಿದೀನಿ. ದಾಸನಪುರ ಕೆರೆ, ತುಮಕೂರು ರೋಡು, ನೆಲಮಂಗಲದ ಹತ್ರ. ಈ ಕೆರೆಗೆ ಈ ಕಡೆ ನೆಲಮಂಗಲದಿಂದ ಮೋರಿ ನೀರು ಬರ್ತಾ ಇದೆ, ಆ ಕಡೆ ಬಿ ಜಿ ಎಸ್ ಹಾಸ್ಪಿಟ್ಲ್ ನೀರೆಲ್ಲ ಬರ್ತಾ ಇದೆ. ಅದು ಆ ಎಲ್ಲ ಚರಂಡಿ ನೀರು ಬಂದು ಈ ಕೆರೆಗೆ ಹೋಗ್ತಾ ಇದೆ. ನಿಮಗೆ ಇಷ್ಟ ಆದ್ರೆ, ಇಷ್ಟ ಆಗುತ್ತೆ, ದಯವಿಟ್ಟು ಎಲ್ಲರೂ ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಾವು ಮೊನ್ನೆ ಚಿಕ್ಕಬಾಣದ ಕೆರೆ ಬೇರೆ ಮಾಡಿದ್ವಿ ಎರಡು ತಿಂಗಳಿಂದ. ಈಗ ಆ ಕೆರೆಯನ್ನು ಅಭಿವೃದ್ಧಿ ಪಡಿಸ್ತೀನಂತ ಹೇಳವ್ರೆ. ನೋಡಿ, ಇಲ್ಲಿದೆ ರೋಡು, ತುಮಕೂರು ರೋಡ್ ಇದೆ, main road, Tumakuru road. Tumakuru road ಪಕ್ಕದಲ್ಲಿ ಈ ದಾಸನಪುರ ಕೆರೆ ಇದೆ. ದಯವಿಟ್ಟು ಮೋಸ್ಟ್ಲಿ ಇಲ್ಲಿ ಯಾರು ಜನಗಳು ಇಲ್ಲ ಅನ್ಸುತ್ತೆ. ಏನೋ ಏನಾಗ್ಬಿಟ್ಟಾರಪ್ಪ ದಾಸನಪುರ ಗ್ರಾಮಸ್ಥರು, ಎಲ್ಲೋಗಿರಪ್ಪ? ಬರ್ರೋ ಮರ, ಈ ಕೆರೆ ಉಳಿಸ್ಕೊಳ್ರಿ. ಯಾಕೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಚೆನ್ನಾಗಿರೋದು ಬೇಡವಾ? ನೀವು ಮಾತ್ರ ಚೆನ್ನಾಗಿರ್ಬೇಕಾ? ಅರ್ಥ ಮಾಡ್ಕೊಳ್ಳಿ. ಪ್ರಶ್ನೆ ಮಾಡಕ್ಕೆ ಒಂದು ಎದೆ ಗುಂಡಿಗೆ ಉಪಯೋಗಿಸ್ಕೊಳ್ಳಿ. ಮನುಷ್ಯರಾಗಿದಾರ ನೀವೇನು ಮೃಗಗಳಲ್ಲ, ಪ್ರಾಣಿಗಳಲ್ಲ. ಮನುಷ್ಯರಾಗಿ ಯಾಕೆ ಮೃಗಗಳ ತರ ಆಡ್ತಾ ಇದ್ರಿ? ಇಲ್ಲೆಲ್ಲ ಜಾಗವರೆ ಜಾಗನೆಲ್ಲ ಒತ್ತುವರಿ ಮಾಡ್ಕೊಂಡು ಆರಾಮಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಬದಲಾವಣೆ ಆಗಿ. ಮತ್ತೆ ಸರ್ಕಾರಿ ಅಧಿಕಾರಿಗಳು, ಇದು ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಅಧಿಕಾರಿಗಳು ನಿಮಗೆಲ್ಲ ಬರಬಾರ್ದೇ ಬರೋದು ನಿಮಗೆಲ್ಲ. ನಮಸ್ಕಾರ.